ಮೊದಲನೇ ಪ್ರಶ್ನೆ, ದೇಹದ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡುವ ಆಹಾರ? ಎ ಅರಿಶಿಣ, ಬಿ ಕರಿಮೆಣಸು, ಸಿ ಉಪ್ಪು, ಡಿ ಸಕ್ಕರೆ. ಉತ್ತರ ಡಿ ಸಕ್ಕರೆ. ಎರಡನೇ ಪ್ರಶ್ನೆ, ನೋವುಂಟಾದಾಗ ಯಾವ ಪ್ರಾಣಿ ಮನುಷ್ಯರಂತೆ ಅಳುತ್ತದೆ? ಎ ಕರಡಿ, ಬಿ ಜಿರಾಫೆ, ಸಿ ಕೋತಿ, ಡಿ ಕಾಂಗರು. ಉತ್ತರ ಎ ಕರಡಿ. ಮೂರನೇ ಪ್ರಶ್ನೆ, ಯಾವ ಸಿಹಿ ತಿಂಡಿ ತಿನ್ನುವುದರಿಂದ ಬುದ್ಧಿ ಚುರುಕಾಗುತ್ತದೆ? A jalebi, B rasgulla, C kaju katli, D jamun. ಉತ್ತರ ಬಿ ರಸಗುಲ್ಲ. ನಾಲ್ಕನೇ ಪ್ರಶ್ನೆ, ಹೆಚ್ಚು ಕೋಳಿ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಎ ಹೃದಯಾಘಾತ, ಬಿ ಮಲಬದ್ಧತೆ, ಸಿ ಕ್ಯಾನ್ಸರ್, ಡಿ ಸಕ್ಕರೆ. ಉತ್ತರ ಬಿ ಮಲಬದ್ಧತೆ. ಐದನೇ ಪ್ರಶ್ನೆ, ಆಹಾರ ತಿಂದ ನಂತರ ಯಾವುದು ಸೇವಿಸಿದರೆ ಜೀರ್ಣಶಕ್ತಿ ಹೆಚ್ಚುತ್ತದೆ? ಎ ಮೆಂತೆ, ಬಿ ಜೀರಿಗೆ, ಸಿ ಲವಂಗ, ಡಿ ಶುಂಠಿ. ಉತ್ತರ ಬಿ ಜೀರಿಗೆ. ಆರನೇ ಪ್ರಶ್ನೆ, ಯಾವ ಪ್ರಾಣಿ ನೈಸರ್ಗಿಕ ವಿಪತ್ತುಗಳನ್ನು ಮೊದಲು ಊಹಿಸಬಹುದು? ಎ ಹಾವು, ಬಿ ಹಸು, ಸಿ ನಾಯಿ, ಡಿ ಮೀನು. ಉತ್ತರ ಎ ಹಾವು. ಏಳನೇ ಪ್ರಶ್ನೆ, ಯಾವ ಬಣ್ಣವು ಮನುಷ್ಯನಿಗೆ ಮಾನಸಿಕ ಸಂತೋಷವನ್ನು ನೀಡುತ್ತದೆ? ಎ ಹಳದಿ, ಬಿ ಗುಲಾಬಿ, ಸಿ ಹಸಿರು, ಡಿ ಬಿಳಿ. ಉತ್ತರ ಎ ಹಳದಿ. ಎಂಟನೇ ಪ್ರಶ್ನೆ, ಮನುಷ್ಯರು ಇಷ್ಟಪಡುವ ರೀತಿಯಲ್ಲಿ ಸಿಹಿಯನ್ನು ಇಷ್ಟಪಡುವ ಪ್ರಾಣಿ? ಎ ಬೆಕ್ಕು, ಬಿ ಹಸು, ಸಿ ಸಿಂಹ, ಡಿ ಆನೆ. ಉತ್ತರ ಎ ಬೆಕ್ಕು. ಒಂಬತ್ತನೇ ಪ್ರಶ್ನೆ, ಸುಗಂಧ ದ್ರವಗಳ ಮಹಾರಾಜನೆಂದು ಯಾವುದನ್ನು ಕರೆಯುತ್ತೇವೆ? ಎ ಮೆಣಸು, ಬಿ ದಾಲ್ಚಿನ್ನಿ, ಸಿ ಕುಂಕುಮ ಹೂ, ಡಿ ಏಲಕ್ಕಿ. ಉತ್ತರ ಎ ಮೆಣಸು. ಹತ್ತನೇ ಪ್ರಶ್ನೆ, ಧೂಮಪಾನದಿಂದ ಯಾವ ಅಂಗವು ಹೆಚ್ಚು ಹಾನಿಗೊಳಗಾಗುತ್ತದೆ? ಎ ಕಣ್ಣು, ಬಿ ಕಿವಿ, ಸಿ ಹಡಿ, ಡಿ ಶ್ವಾಸಕೋಶ.
ಉತ್ತರ ಡಿ ಶ್ವಾಸಕೋಶ. ಹನ್ನೊಂದನೇ ಪ್ರಶ್ನೆ, ಹಸಿ ಬಾದಾಮಿ ಯಾವ ರೋಗವನ್ನು ಗುಣಪಡಿಸುತ್ತದೆ? ಎ ಅಧಿಕ ರಕ್ತದೊತ್ತಡ, ಬಿ ಕ್ಯಾನ್ಸರ್, ಸಿ ಶುಗರ್ ಕಾಯಿಲೆ, ಡಿ ಹೃದಯಾಘಾತ. ಉತ್ತರ ಎ ಅಧಿಕ ರಕ್ತದೊತ್ತಡ. ಹನ್ನೆರಡನೇ ಪ್ರಶ್ನೆ, ಯಾವ ದೇಶದಲ್ಲಿ ಬೆಕ್ಕನ್ನು ಪೂಜಿಸಲಾಗುತ್ತದೆ? A Egypt, B Nepal, C Bharat, D Pakistan. ಉತ್ತರ ಎ ಈಜಿಪ್ಟ್. ಹದಿಮೂರನೇ ಪ್ರಶ್ನೆ, ನಾಗರ ಹಾವಿನ ಬಾಯಿಯಲ್ಲಿ ಎಷ್ಟು ಹಲ್ಲುಗಳಿವೆ? ಎ ಮುನ್ನೂರು ಹಲ್ಲುಗಳು, ಬಿ ನಾಲ್ಕುನೂರು ಹಲ್ಲುಗಳು, ಸಿ ಐದುನೂರು ಹಲ್ಲುಗಳು, ಡಿ ಎರಡುನೂರು ಹಲ್ಲುಗಳು. ಉತ್ತರ ಡಿ ಎರಡುನೂರು ಹಲ್ಲುಗಳು. ಹದಿನಾಲ್ಕನೇ ಪ್ರಶ್ನೆ, ಯಾವ ಪ್ರಾಣಿಯನ್ನು ಬಡವರ ಹಸು ಎಂದು ಕರೆಯಲಾಗುತ್ತದೆ? ಎ ಹಸು, ಬಿ ಎಮ್ಮೆ, ಸಿ ಮೇಕೆ, ಡಿ ಒಂಟೆ. ಉತ್ತರ ಸಿ ಮೇಕೆ. ಹದಿನೈದನೇ ಪ್ರಶ್ನೆ, ನಮ್ಮ ದೇಹದ ಯಾವ ಭಾಗವು ಹುಟ್ಟಿನಿಂದ ಸಾಯುವವರೆಗೆ ಬೆಳೆಯುವುದಿಲ್ಲ? ಎ ಮೂಗು, ಬಿ ಕಿವಿ, ಸಿ ಕಣ್ಣು, ಡಿ ಕೈ. ಉತ್ತರ ಬಿ ಕಿವಿ.
ತುಪ್ಪದೊಂದಿಗೆ ರೊಟ್ಟಿ ತಿನ್ನುವುದರಿಂದ ಯಾವ ರೋಗವನ್ನು ಗುಣಪಡಿಸಬಹುದು? A cancer, B sugar, C ಮಧುಮೇಹ, ಡಿ ಹೃದಯಾಘಾತ. ಉತ್ತರ ಡಿ ಹೃದಯಾಘಾತ. ಫೇಸ್ಬುಕ್ ಯಾವ ದೇಶದ ಕಂಪನಿಯಾಗಿದೆ? A Bharat, B America, C Korea, D Japan. ಉತ್ತರ ಬಿ ಅಮೆರಿಕ. ಹತ್ತು ರೂಪಾಯಿ ನಾಣ್ಯವನ್ನು ತಯಾರಿಸಲು ಎಷ್ಟು ವೆಚ್ಚವಾಗುತ್ತದೆ? ಎ ಒಂದು ರೂಪಾಯಿ, ಬಿ ಎರಡು ರೂಪಾಯಿ, ಸಿ ಮೂರು ರೂಪಾಯಿ, ಡಿ ಐದು ರೂಪಾಯಿ. ಉತ್ತರ ಡಿ ಐದು ರೂಪಾಯಿ. ಬಾಳೆಹಣ್ಣಿನೊಂದಿಗೆ ಯಾವ ಆಹಾರವನ್ನು ತಿನ್ನಬಾರದು? ಎ ಮೊಟ್ಟೆ, ಬಿ ಹಾಲು, ಸಿ ಕ್ಯಾಪ್ಸಿಕಮ್, ಡಿ ಪಪ್ಪಾಯಿ. ಉತ್ತರ ಎ ಮೊಟ್ಟೆ. ಪಪ್ಪಾಯಿ ಯಾವ ದೇಶದ ರಾಷ್ಟ್ರೀಯ ಹಣ್ಣು? A Sri Lanka, B India, C China, D Malaysia.
ಉತ್ತರ ಡಿ ಮಲೇಷಿಯಾ. ವಿಶ್ವದಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಹೊಂದಿರುವ ದೇಶ ಯಾವುದು? ಎ ಭಾರತದಲ್ಲಿ, ಬಿ ಶ್ರೀಲಂಕಾದಲ್ಲಿ, ಸಿ ಚೀನಾದಲ್ಲಿ, ಡಿ ಯು ಎಸ್ ಎ. ಉತ್ತರ ಡಿ ಯು ಎಸ್ ಎ. ಭಾರತದ ರಾಷ್ಟ್ರೀಯ ನದಿಯ ಹೆಸರೇನು? ಎ ಗಂಗಾ ನದಿ, ಬಿ ಯಮುನಾ ನದಿ, ಸಿ ಗೋದಾವರಿ ನದಿ, ಡಿ ಕಾವೇರಿ ನದಿ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಯಾವ ಪ್ರಾಣಿಯ ನಾಲಿಗೆ ಕಪ್ಪು ಬಣ್ಣದಲ್ಲಿದೆ? ಎ ಜಿರಾಫೆ, ಬಿ ಹಸು, ಸಿ ಎಮ್ಮೆ, ಡಿ ಮೇಕೆ. ಉತ್ತರ ಎ ಜಿರಾಫೆ. ವಿದ್ಯುತ್ ಬಲ್ಬ್ ಒಳಗೆ ಯಾವ ಅನಿಲವಿದೆ? A argon, B nitrogen, C hydrogen, D helium. ಉತ್ತರ ಎ ಆರ್ಗಾನ್. ಚಿಪ್ಪುಗಳನ್ನು ಯಾವ ಅನಿಲದಿಂದ ತುಂಬಲಾಗುತ್ತದೆ? ಎ ಹೈಡ್ರೋಜನ್, ಬಿ ಸಾರಜನಕ, ಸಿ ಆಮ್ಲಜನಕ, ಡಿ ಹೀಲಿಯಂ. ಉತ್ತರ ಬಿ ಸಾರಜನಕ. ಕಡಲೆ ಮಿಠಾಯಿ ತಿಂದರೆ ಏನಾಗುತ್ತದೆ? ಎ ಮೂಳೆಗಳಿಗೆ ಬಲ, ಬಿ ಹೃದಯದ ಆರೋಗ್ಯ, ಸಿ ಲೈಂಗಿಕ ಶಕ್ತಿ, ಡಿ ರಕ್ತ ಶುದ್ಧೀಕರಣ. ಉತ್ತರ ಎ ಬಿ ಆ್ಯಂಡ್ ಡಿ. ಬಲವಾದ ಮೂಳೆಗಳನ್ನು ಉತ್ತೇಜಿಸುತ್ತವೆ, ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ, ರಕ್ತ ಶುದ್ಧೀಕರಣ ಮಾಡುತ್ತದೆ. ಪ್ರಪಂಚದಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ಪ್ರಾಣಿ ಯಾವುದು? ಎ ಜಿಂಕೆ, ಬಿ ಕುದುರೆ, ಸಿ ಜಿರಾಫೆ, ಡಿ ಚಿರತೆ. ಉತ್ತರ ಡಿ ಚಿರತೆ. ಯಾವ ದೇಶದಲ್ಲಿ ಜೈಲಿನಿಂದ ತಪ್ಪಿಸಿಕೊಳ್ಳುವುದು ಅಪರಾಧ ಎಂದು ಪರಿಗಣಿಸಲಾಗುವುದಿಲ್ಲ? ಎ ಸ್ಪೇನ್ನಲ್ಲಿ, ಬಿ ಜರ್ಮನಿನಲ್ಲಿ, ಸಿ ಚೀನಾದಲ್ಲಿ, ಡಿ ನೇಪಾಳದಲ್ಲಿ. ಉತ್ತರ ಬಿ ಜರ್ಮನ್ನಲ್ಲಿ. ತಲೆಯಿಂದ ಕೂದಲು ಉದುರುವುದು ಯಾವ ಕಾಯಿಲೆ ಲಕ್ಷಣ? A typhoid, B thyroid, C ಅತಿಸಾರ, ಡಿ ಕಾಮಾಲೆ. ಉತ್ತರ ಬಿ ಥೈರಾಯ್ಡ್. ರಕ್ತ ಹೆಪ್ಪುಗಟ್ಟಲು ಸಾಮಾನ್ಯವಾಗಿ ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎ ಒಂದರಿಂದ ಎರಡು ನಿಮಿಷ, ಬಿ ಮೂರರಿಂದ ಎಂಟು ನಿಮಿಷ, ಸಿ ನಾಲ್ಕರಿಂದ ಆರು ನಿಮಿಷ, ಡಿ ಐದರಿಂದ ಏಳು ನಿಮಿಷ.
ಉತ್ತರ ಬಿ ಮೂರರಿಂದ ಎಂಟು ನಿಮಿಷ. ಮಾಂಸ ತಿಂದ ನಂತರ ಏನು ತಿಂದರೆ ಬೇಗ ಜೀರ್ಣವಾಗುತ್ತದೆ? ಎ ಮೊಸರು, ಬಿ ಈರುಳ್ಳಿ, ಸಿ ಸೌತೆಕಾಯಿ, ಡಿ ಉಪ್ಪಿನಕಾಯಿ. ಉತ್ತರ ಎ ಮೊಸರು. ಟೊಮಾಟೊದಲ್ಲಿ ಯಾವ ವಿಟಮಿನ್ ಹೇರಳವಾಗಿದೆ? A vitamin C, B vitamin B, C vitamin K, D vitamin A. ಉತ್ತರ ಎ ವಿಟಮಿನ್ ಸಿ. ಯಾವ ತರಕಾರಿ ದೇಹದಲ್ಲಿ ಕ್ಯಾಲ್ಸಿಯಂ ಅನ್ನು ತ್ವರಿತವಾಗಿ ಹೆಚ್ಚಿಸುತ್ತದೆ? A carrot, B tomato, C ಮುಲ್ಲಂಗಿ, ಡಿ ಪಾಲಕ್ ಸೊಪ್ಪು. ಉತ್ತರ ಡಿ ಪಾಲಕ್ ಸೊಪ್ಪು. ಯಾವ ಮಾಂಸವನ್ನು ಹೆಚ್ಚು ಸೇವಿಸಿದರೆ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸುತ್ತದೆ? ಎ ಕೋಳಿ ಮಾಂಸ, ಬಿ ಗೋಮಾಂಸ, ಸಿ ಹಂದಿ ಮಾಂಸ, ಡಿ ಮೀನು ಮಾಂಸ. ಉತ್ತರ ಬಿ ಗೋಮಾಂಸ. ಮನೆಯಲ್ಲಿ ಯಾವ ಬಣ್ಣದ ದೀಪಗಳು ಸೊಳ್ಳೆಗಳನ್ನು ದೂರವಿಡುತ್ತವೆ? ಎ ಹಳದಿ, ಬಿ ಕೆಂಪು, ಸಿ ನೀಲಿ, ಡಿ ಹಸಿರು. ಉತ್ತರ ಎ ಹಳದಿ.